ಸರ್, ಸದಾನಂದ ಗೌಡರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನೀವು ವಕ್ಫ್ ಕುರಿತಾಗಿ ವರದಿಯನ್ನ ಪ್ರತ್ಯೇಕವಾಗಿ ಕೊಟ್ಟಿರೋದಕ್ಕೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೊಂಥರ ಬಯಲಾಟ ಆಯ್ತು, ಒಂದ್ ಟೀಮ್ ಇವತ್ತು ಇನ್ನೊಂದ್ ಟೀಮ್ ನಾಳೆ ಅನ್ನುವಂಥದ್ದು ಅನ್ನುವಂಥ ಅಭಿಪ್ರಾಯ ವ್ಯಕ್ತ.
ಯಾವ ವರದಿಯನ್ನು ಚಂದ್ರ ಸ್ವೀಕಾರ ಮಾಡ್ತಾರೆ?
ಅದು ಯಾ ನೋಡ್ರಿ, ಸದಾನಂದ ಗೌಡ್ರು ಏನ್ ಹೇಳ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ, ಅವ್ರು ಯಾರನ್ನ ಉದ್ದೇಶಿಸಿ ಹೇಳ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಪ್ರತ್ಯೇಕ ವರದಿ ನೀವು
ನಾನು ಅದನ್ನ ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ ಮ್ಯಾಗ ಪ್ರತಿಕ್ರಿಯೆ ಕೊಡ್ತೇನೆ.
ಅಲ್ಲ, ಅದೇ ಪ್ರತ್ಯೇಕ ವರದಿ ನೀವು ಕೊಟ್ಟಿರೋದಕ್ಕೆ, ಅಂದ್ರೆ ನೀವು ಮತ್ತೆ ನಿಮ್ಮ ತಂಡ ವಕ್ಫ್ ಕುರಿತಾಗಿ
ನೀವು ಹಂಗಂದ್ರೆ ಹಿಂಗೆ ನೀವು ಹಂಗೆ ಅನ್ಸಿರ್ಬೋದು, ಇದೇ ನಮಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ ಏನು, ಭಾಳ ಒಳ್ಳೆ ಒಳ್ಳೆ ವರದಿ ಕೊಟ್ಟಾರ್ತ ಅವರ ಮನಸ್ಸಿನಾಗಿದ್ರೆ
ಅಲ್ಲ, ಅವ್ರ ಅಸಮಾಧಾನ ಹಾ, ಅವ್ರು ಹೇಳಿರೋದು ಇದು ಒಂಥರ ಬಯಲಾಟದ ತರ ಆಗ ಆದಂಗಿದೆ, ಒಂದಿನ ಆ ಟೀಮ್ ಕೊಡುತ್ತೆ, ಇನ್ನೊಂದಿನ ಈ ಟೀಮ್ ಕೊಡುತ್ತೆ ಅನ್ನುವಂತ.
ಕೊಡ್ಲಕ್ ನೋಡ್ರಿ. ಸಾರ್ವಜನಿಕ ವಿಚಾರಗಳು, ಸಾರ್ವಜನಿಕ ಹೋರಾಟ ಯಾರೇ ಮಾಡಲಿ, ಯಾರ್ದು ವರದಿ ಸರಿ ಇದೆ, ಹೆಚ್ಚು ಹೆಚ್ಚು ಮಾಹಿತಿ ಯಾರು ಕಲೆಕ್ಟ್ ಮಾಡ್ತಾರೆ, ಅದರಲ್ಲಿನೂ ನಮ್ಮಲ್ಲಿನೂ ಮ ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ಅವ್ರ ಬಳಿ ಪ್ಲಸ್ ಇರ್ಬೋದು, ಯಾರು ಕೊಟ್ರು ಒಂದು ದೇಶದ ಹಿತದೃಷ್ಟಿಯಿಂದ, ರೈತರು ಮಠ ಮಾನ್ಯಗಳ ಹಿತದೃಷ್ಟಿ ಕೊಟ್ಟಿರ್ತಾರೆ. ಅದರ ಬಗ್ಗೆ ಅವ್ರದ್ದು ಹೆಚ್ಚು ಭಾಳ ಪ ಪರಿಣಾಮಕಾರಿ ವರದಿ ಇತ್ತು ಅಂತ ನಾ ಹೇಳೋದಿಲ್ಲ. ಅದನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅವರು ಯಾವ ಈಗ ಏನಾಗಿದೆ, ಇವತ್ತು ನಮ್ಮ ಟೀಮು ಪಾರ್ಲಿಮೆಂಟ್ನಲ್ಲಿ ಸಮಗ್ರವಾದಂಥ ವರದಿ ತಗೊಂಡು ಜಾಯಿಂಟ್ ಏನು ಸೆಕ್ರೆಟರಿ ಇದ್ದಾರೆ ಆ ಒಂದು ಸಮಿತಿದು, ಅವ್ರ ಬಲ್ಲಿ ಹೋದಾಗ ಆ ಅಧಿಕಾರಿನ ಹೇಳಿದ್ರು, I A S ಅಧಿಕಾರಿ ಏನಂದ್ರೆ, ಇಷ್ಟು ಮಾಹಿತಿ ನಮ್ಮಲ್ಲಿ ಇರಲಿಲ್ಲ, ವಕಫ್ ಅಂದ್ರೆ ಇಷ್ಟೊಂದು ದೊಡ್ಡ ಒಂದು ಕ್ಯಾನ್ಸರ್ ಅನ್ನುವಂಥದ್ದು ಗೊತ್ತಿರಲಿಲ್ಲ ನಮಗೆ, ಯಾರೂ ಇಷ್ಟು ಏನು ಪೂರ್ತಿ ಅಂಕಿ ಅಂಶಗಳು ಮತ್ತು ಆ ರೈತ ಮಠದ ಹೊರಗೆ ಹೋಗಿ ಒಳಗೆ ಹೋಗಿ ಯಾವ ರೀತಿಯಾಗಿ ವಕಫ್ ಅಂತ ಹೇಳಿ ಸೇರಿಸಿದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಬಹಳ ಒಳ್ಳೆಯ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಊಟಕ್ಕೆ ಕೂಡಿದ್ದೀವಿ, ಕೂಡಿದಾಗ ಮೋಹನ್ ಪಿ ನಮ್ಮ ವಿ ಸಿ ಮೋಹನು ಮತ್ತು ನಮ್ಮ ಇವರು ಪ್ರತಾಪ್ ಸಿಂಹ ಹೇಳಿದ್ರು, ಬಹಳ ಅದ್ಭುತವಾದಂಥ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, ನಿನ್ನೇನು ಸಹ ನಮ್ಮ ಪಾ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಹೇಳಿದ್ರು, ನೀವು ಭಾಳ ಒಳ್ಳೆಯ ಇದನ್ನ ಮಾಡಿರಿ, ಎಕ್ಸರ್ಸೈಸ್ ಮಾಡಿರಿ, ಯಾವ ರಾಜ್ಯದಲ್ಲಿಯೂ ಮಾಡಿಲ್ಲ, ಫಸ್ಟ್ ನೀವು ಕರ್ನಾ ಇಡೀ ದೇಶದಲ್ಲಿ ಅಂತ ಅನ್ನುವಂಥದ್ದು ಹೇಳಿದ್ದಾರೆ. ನೋಡಿ, ಯಾರ್ದು ಒಳ್ಳೇದಿದೆ ಅನ್ನೋದು ಅನ್ನೋದು ನಿರ್ಣಯ ಮಾಡೋದು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅವರು. ಅದಕ್ಕೆ ನಾವು ವರದಿ ಏನು ಕೊಟ್ಟಿದ್ದು ನಮಗೆ ಭಾಳ ಖುಷಿಯಾಗಿದ್ದಂದ್ರೆ, ನಮ್ಮ ಪಕ್ಷ ಆಗಲಿ, ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ರಾಗಲಿ, ಎಲ್ಲರೂ ಭಾಳ ಅದು ಮತ್ತು ಅಧಿಕಾರಿಗಳು ಅವ್ರಿಗೆ ಮಾಹಿತಿ ಕೊಟ್ಟು ಕೆಲಸ ಮಾಡಿದ್ವಿ. ಒಟ್ಟಾರೆ ಏನು ನಾವು ಮೂರ್ನಾಲ್ಕು ದಿವಸದಿಂದ ದೆಹಲಿಯಲ್ಲಿ ಬೀಡು ಬಿಟ್ಟು ನಮ್ಮೆಲ್ಲ ಟೀಮು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ ಪರಿಣಾಮವಾಗಿ ಭಾಳ ಒಳ್ಳೆಯ ಒಂದು ಫಲಿತಾಂಶ ಬಂದಿದೆ.